ನೌಕರರು ತಮ್ಮ ಸಂಬಳದ ಒಂದು ಭಾಗವನ್ನು ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಖಾತೆಯಲ್ಲಿ ಡೆಪಾಸಿಟ್ ಮಾಡಬೇಕು. ನೌಕರರ ಡೆಪಾಸಿಟ್ ಮಾಡಿದ ಅದೇ ಮೊತ್ತವನ್ನು ಕಂಪನಿಯು ಕೂಡ ಡೆಪಾಸಿಟ್ ಮಾಡಬೇಕು. ಈ ಹಣ ನಿವೃತ್ತಿಯ ನಂತರ ತುಂಬ ಉಪಯುಕ್ತವಾಗಿದೆ. ಆದರೆ ನೀವು ಬಯಸಿದ ನಿವೃತ್ತಿಯ ನಂತರ ಅಥವಾ ಮೊದಲು ಹಣವನ್ನು ಹಿಂಪಡೆಯಬಹುದು. ಭವಿಷ್ಯ ನಿಧಿಯಲ್ಲಿ ಠೇವಣಿ ಇಟ್ಟ ಹಣ ನಿಮ್ಮದೇ ಆಗಿರುತ್ತದೆ. ಉತ್ತಮ ಬಡ್ಡಿಯೊಂದಿಗೆ PF ಹಣಕ್ಕೆ ಸಂಬಂಧಿಸಿದಂತೆ ಕೆಲವು ನಿಯಮಗಳಿವೆ. ಇದರ ಬಗ್ಗೆ ಹೆಚ್ಚಿನ ಚಂದಾದಾರರಿಗೆ ತಿಳಿದಿರಲ್ಲ. ನೀವು ಕೆಲವು ಷರತ್ತುಗಳನ್ನು ಪೂರೈಸಿದರೆ 50,000 ರೂವರೆಗೆ ಬೋನಸ್ ಲಾಭ ಸಿಗುತ್ತದೆ. ಇದು EPFOದ ನಿಯಮವಾಗಿದೆ. EPFO ಪ್ರಕಾರ ನೀವು ಕೆಲವು ಷರತ್ತುಗಳನ್ನು ಪಾಲಿಸಿದರೆ 50,000 ರೂಪಾಯಿ ಬೋನಸ್ ನೇರವಾಗಿ ನಿಮ್ಮ ಖಾತೆಗೆ ಬರುತ್ತದೆ. ಅದೇನು ಷರತ್ತು ಅನ್ನೋದನ್ನು ತಿಳಿದುಕೊಂಡ್ರೆ 50,000 ರೂಪಾಯಿ ನಿಮ್ಮ ಖಾತೆಗೆ ಬರುತ್ತದೆ. ಕೇಂದ್ರೀಯ ನೇರ ತೆರಿಗೆ ಮಂಡಳಿ EPF ಚಂದಾದಾರರಿಗೆ ಬಹುಮಾನ ನೀಡಲು ಲಾಯಲ್ಟಿ ಕಮ್ ಲೈಫ್ ಬೆನಿಫಿಟ್ ಯೋಜನೆಯನ್ನು ಶಿಫಾರಸು ಮಾಡಿದೆ. ಈ ನಿಯಮದ ಅಡಿಯಲ್ಲಿ ಉದ್ಯೋಗಿ 50,000 ರೂವರೆಗೆ ನೇರ ಲಾಭವನ್ನು ಪಡೆಯುತ್ತಾನೆ. ಈ ಬೋನಸ್ನ ಲಾಭ 2 ದಶಕಗಳಿಂದ ಅಂದರೆ 20 ವರ್ಷಗಳಿಂದ ನಿರಂತರವಾಗಿ ತಮ್ಮ ಖಾತೆಗಳಿಗೆ ಕೊಡುಗೆ ನೀಡುತ್ತಿರುವ ವ್ಯಕ್ತಿಗಳಿಗೆ ಮಾತ್ರವೇ ಸಿಗುತ್ತದೆ. ಅಂದರೆ 20 ವರ್ಷಗಳ ಕಾಲ ನಿರಂತರವಾಗಿ ಒಂದೇ PF ಖಾತೆಗೆ ಕೊಡುಗೆಗಳನ್ನು ಠೇವಣಿ ಇಡುವ ಚಂದಾದಾರರು ಅದರ ಲಾಭವನ್ನು ಪಡೆಯುತ್ತಾರೆ. ಅಂದರೆ 20 ವರ್ಷಗಳ ಕಾಲ ನಿಯಮಿತ ಕೊಡುಗೆಗಳನ್ನು ಮಾಡಿದ ಚಂದಾದಾರರಿಗೆ 50,000 ರು ಹೆಚ್ಚುವರಿ ಲಾಭ ಸಿಗುತ್ತದೆ. ಇದಕ್ಕಾಗಿ ನೌಕರರು ಏನು ಮಾಡಬೇಕು ಎಂಬ ಪ್ರಶ್ನೆ ಈಗ ಮನಸ್ಸಿನಲ್ಲಿ ಮೂಡಿದೆ. ಈ ಲಾಭವನ್ನು ಪಡೆಯಲು EPFO ಚಂದಾದಾರರು ಅದೇ EPF ಖಾತೆಗೆ ನಿರಂತರವಾಗಿ ಕೊಡುಗೆ ನೀಡಬೇಕು. ಅಂದರೆ ಎಲ್ಲ PF ಖಾತೆದಾರರು ಕೆಲಸ ಬದಲಾದ ನಂತರವೂ ಅದೇ EPF ಖಾತೆಗೆ ನಿರಂತರವಾಗಿ ಕೊಡುಗೆ ನೀಡುವಂತೆ ಸೂಚಿಸಲಾಗಿದೆ. ಒಂದೇ ಖಾತೆಯಲ್ಲಿ 20 ವರ್ಷಗಳ ಕಾಲ ನಿರಂತರವಾಗಿ ಕೊಡುಗೆ ನೀಡಿದ ನಂತರ ನಿಷ್ಠೆ ಮತ್ತು ಜೀವನ ಪ್ರಯೋಜನಗಳನ್ನು ಪಡೆಯಲು ಇದು ಅವರಿಗೆ ಅವಕಾಶ ನೀಡುತ್ತದೆ. ಹಿಂದಿನ ಮತ್ತು ಪ್ರಸ್ತುತ ಉದ್ಯೋಗದಾತರಿಗೆ ಅಸ್ತಿತ್ವದಲ್ಲಿರುವ EPF ಖಾತೆಯನ್ನು ಮುಂದುವರಿಸುವ ನಿರ್ಧಾರದ ಬಗ್ಗೆ ಸಂಪೂರ್ಣವಾಗಿ ತಿಳಿಸುವುದು ಮುಖ್ಯ. ಲಾಯಲ್ಟಿ ಕಮ್ ಲೈಫ್ ಬೆನಿಫಿಟ್ಸ್ ಅಡಿಯಲ್ಲಿ 5,000 ರೂವರೆಗೆ ಮೂಲ ವೇತನ ಹೊಂದಿರುವವರು 30,000 ರು ಲಾಭ ಪಡೆಯುತ್ತಾರೆ. ಮೂಲ ವೇತನ 5,001 ರೂನಿಂದ 10,000ವರೆಗೆ ಇರುವವರಿಗೆ 40,000 ರು ಲಾಭ ಸಿಗುತ್ತದೆ. ಮೂಲ ವೇತನ 10,000 ರೂಗಿಂತ ಹೆಚ್ಚಿದ್ದರೆ ಅವರಿಗೆ 50,000 ರು ಸೌಲಭ್ಯ ನೀಡಲಾಗುತ್ತದೆ. ದೇಶಾದ್ಯಂತ ನೌಕರರ ಆರ್ಥಿಕ ಭವಿಷ್ಯವನ್ನು ರಕ್ಷಿಸುವಲ್ಲಿ ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಪ್ರಮುಖ ಪಾತ್ರ ವಹಿಸುತ್ತದೆ. ಇದು ಪಿಂಚಣಿ ಉಳಿತಾಯ ಯೋಜನೆಗಳನ್ನು ಒದಗಿಸುತ್ತದೆ. ಇದು ಕೆಲಸದ ನಂತರ ದೀರ್ಘಕಾಲೀನ ಆರ್ಥಿಕ ಭದ್ರತೆಯನ್ನು ಖಚಿತಪಡಿಸುತ್ತದೆ. ಪ್ರಸ್ತುತ EPFO 2023-24ರ ಆರ್ಥಿಕ ವರ್ಷಕ್ಕೆ ಬಡ್ಡಿ ದರವನ್ನು 8.25%ಕ್ಕೆ ನಿಗದಿಪಡಿಸಿದೆ. ನೀವು 50,000 ರು ಲಾಭ ಪಡೆದು ನಿವೃತ್ತಿ ವೇತನವನ್ನು ಹೆಚ್ಚಿಸಿಕೊಳ್ಳಲು ಬಯಸಿದರೆ EPFO ಷರತ್ತನ್ನು ಪೂರೈಸಬೇಕು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.